ಏನಪ್ಪ, ಬೆಳಗ್ಗೆ ಎದ್ದೇಳಿಗೆ ಕೈ ಸುಲಿತಿದ್ಯಾ?
ಏನಪ್ಪ ಮಾಡೋದು, ಮಾಡ್ಬೇಕಲ್ಲಪ್ಪ ಮಗನೇ.
ಯಾವಾಗ ಕಲ್ತಿದ್ದೆಲ್ಲ?
ಇದೆಲ್ಲ ರೈತರು ಮಕ್ಕಳು ಕಲ್ತಿರುವಂಥದ್ದೇ ಮಗನೇ. ಇದೇನು ಕಲಿಬೇಕೇನೋ, ಯಾವುದೋ IT BT ಕಂಪ್ನಿಗೆ ಟ್ರೈನಿಂಗ್ ಹೋಗ್ಬೇಕಾಗಿಲ್ಲ. ರೈತರ ಮಕ್ಕಳು ಪ್ರತಿಯೊಬ್ಬರು ಕೂಡ ಕಲ್ತಿರ್ತಾರೆ ಮಗನೇ. ಇದೆಲ್ಲ ಇದೆಲ್ಲ ಮಾಡೋದು ಕಲಿಬೇಕು. ನೀವೆಲ್ಲ ಯಾವಾಗ ಕಲಿಯೋದಿದಲ್ಲ? ಹಾಂ, ಯಾವಾಗ ನೀವು ಕಲಿಯೋದು? ಹಾಂ, ನಾವು ಫಸ್ಟು ಬೆಂಗ್ಳೂರಿಗೆ ಹೋಗಿಂತ ಮುಂಚೆ ಇವೆಲ್ಲ ಕಲಿತು ಇವೆಲ್ಲ ಮಾಡೇ ಬೆಂಗ್ಳೂರಿಗೆ ಹೋಗಿದ್ದು. ಹಾಂ, ಕಲಿಬೇಕು, ಪ್ರತಿಯೊಂದು ಕೂಡ ಕಲಿಬೇಕು. ಎಲ್ಲನೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರಬಾರ್ದು. ಅವ್ರ ಕೈ ಬಂದು ಮಾಡ್ಸೋಣ, ಇವ್ರ ಕೈ ಮಾಡ್ಸೋಣ ಅಂತ. ನೀನು ಮಾಡೋದು ಯಾವಾಗ, ನೀನು ಕಲಿಯೋದು ಯಾವಾಗ? ಹಾಂ, ರೈತರ ಮಕ್ಕಳಾಗಿ ಹುಟ್ಟಿದ್ಮೇಲೆ ಪ್ರತಿಯೊಂದೂ ಕೂಡ ಕಲಿಬೇಕು, ಆಯಿತಾ? ಆವಾಗಲೇ ನಾವು ರೈತರ ಮಕ್ಕಳು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗೋದು. ನನಗೆ ಆ ಕೆಲಸ ಬರಲ್ಲ, ನಂಗೆ ಈ ಕೆಲಸ ಬರಲ್ಲ ಅನ್ನೋಂಗಿಲ್ಲ. ಈಗೆಲ್ಲ ಹಳ್ಳಿ ಕಡೆ ತೆಂಗಿನ ಮರ ಹತ್ತಿ ಎಳೀರು ಕುಯ್ತಾರೆ. ಅವರೆಲ್ಲ ಯಾವ್ದಾದ್ರು ಯೂನಿವರ್ಸಿಟಿಗೆ ಹೋಗಿರ್ತಾರೆ ಕಲಿಯೋದಕ್ಕೆ? ರೈತರ ಮಕ್ಕಳೇ. ನಾನು ನಿನ್ನ ಚಿಕ್ಕ ಹುಡುಗನಾಗಿ ಊರಲ್ಲಿದ್ದಾಗ ಎಲ್ಲ ತೆಂಗಿನ ಮರಗಳ ಗತಿ ಎಳೀರು ಕುಡಿತಿದ್ದೆ ಅಲ್ಲೇ. ನಮ್ಮಮ್ಮ ಕೆಳಗಡೆ ನಿಂತ್ಕೊಂಡು ನನಗೊಂದು ಕೊಡೋ ಅನ್ನೋರು. ನಾನೇನು ಕೊಡಲ್ಲ ಅಂತ ಈ ಮರದಲ್ಲಿ ನಾನು ಎಳೀರು ಕುಡ್ಕ ಅಲ್ಲೇ ಕುತ್ಕೋತಿದ್ದೆ. ಏನು ಸಮಾಚಾರ? 22 ವರ್ಷ ಬೆಂಗಳೂರಲ್ಲಿ ಜೀವನ ಮಾಡಿ ಕೊರೋನಾ ಬಂದಾಗ ಬದುಕಿದ್ರೆ ನಮ್ಮ ಊರಲ್ಲೇ ಬದುಕಿರೋಣ ಅಂತ ಊರಿಗೆ ಬಂದವನು ನಾನು. ಎಲ್ಲ ಮಾಡ್ಬೇಕಲ್ಲ, ಬದುಕಬೇಕು, ಹಳ್ಳೀಲಿ ನೆಮ್ಮದಿಯಾಗಿ ಜೀವನ ಮಾಡಬೇಕು ಅಂತಂದರೆ ಎಲ್ಲ ಕೆಲಸನೂ ಕೂಡ ಮಾಡಬೇಕು. ಬೆಂಗಳೂರು ಅಲ್ವಲ್ಲ, ನಾನು ಇದೇ ಕೆಲಸ ಮಾಡ್ತೀನಿ ಅದೇ ಕೆಲಸ ಮಾಡ್ತೀನಿ ಅನ್ನೋದಕ್ಕೆ. ಇದು ಹಳ್ಳಿ. ಒಂದು ಗಾದೆನೇ ಹೇಳ್ತಾರೆ ದೊಡ್ಡವರು, ಓದಿರೋನಿಗೆ ಒಂದೇ ಕೆಲಸ, ಓದದೇ ಇರೋನಿಗೆ ಮಾಡಿದ್ದೆಲ್ಲ ಕೆಲಸ. ಹಂಗೆ ನನ್ನ ಜೀವನ. ನಾನು ಇಂಥ ಕೆಲಸ ಮಾಡಿಲ್ಲ ಅನ್ನಂಗಿಲ್ಲ.